ಶಾಸ್ತ್ರಿಗಳೇ, ಮೊದಲ 6 ರಾಶಿಗಳ ಫಲಾಫಲವನ್ನು ತಿಳಿಸ್ಕೊಡೋದಾದ್ರೆ.
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಕಟಕ ರಾಶಿಯಲ್ಲಿ ಕುಜ, ಕನ್ಯಾ ರಾಶಿಯಲ್ಲಿ ಕೇತು, ರವಿ ಬುಧರ ಯುತಿ ಇದೆ, ಅದು ವೃಶ್ಚಿಕ ರಾಶಿಯಲ್ಲಿ, ಶುಕ್ರ ಮಕರ ರಾಶಿಯಲ್ಲಿರ್ತಕ್ಕಂಥದ್ದು. ಈ ಶನೈಶ್ಚರನ ಜೊತೆಗೆ ದಿವಸ ಮಾಂದಿ ಉದಯಾಗಿದೆ. ಇನ್ನು ಅದು ಕುಂಭರಾಶಿಯಲ್ಲಿ. ಇನ್ನು ರಾಹುವಿನ ಜೊತೆಗೆ ಚಂದ್ರ ಸೇರಿರ್ತಕ್ಕಂಥದ್ದು, ಅದು ಮೀನರಾಶಿಯಲ್ಲಿ. ಹೀಗಿರುವಾಗ 12 ರಾಶಿಗಳ ಫಲಾಫಲವನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ಸ್ತ್ರೀಯರಿಗೆ ಸ್ವಲ್ಪ ಈ ದಿವಸ ಆರೋಗ್ಯ ಹಾನಿಯನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಗಮನಿಸ್ಕೊಳ್ಳಿ ಆರೋಗ್ಯದ ಕಡೆಗೆ. ಅದರಲ್ಲಿ ಇನ್ಫೆಕ್ಷನ್ಸ್, ವಾಟರ್ ಇನ್ಫೆಕ್ಷನ್ ಆಗೋ ಸಾಧ್ಯತೆ, ಈ ಥರದೊಂದು ಲಕ್ಷಣ ಇದೆ, ಹುಷಾರು. ಮತ್ತು ವ್ಯಯ, ಏನು ಮೋಸ ಹೋಗ್ತಕ್ಕಂತಹ ಸಾಧ್ಯತೆ ಇದೆ ಬಂಧುಗಳಿಂದ, ಸ್ನೇಹಿತರಿಂದ. ಹೀಗಾಗಿ ಅವರ ಜೊತೆಗೆ ವ್ಯವಹಾರ ಈ ದಿವಸ ಬೇಡ, ಅದು ತೊಡಕು ಸೂಚಿಸ್ತಾ ಇದೆ. ವೃತ್ತಿಯಲ್ಲಿ ಈ ದಿವಸ ಲಾಭದಾಯಕವಾಗಿದೆ, ಅನುಕೂಲಕರವಾಗಿದೆ, ಹೆಚ್ಚಿನ ಅನುಕೂಲ ಚೆನ್ನಾಗಿದೆ. ಅದರಲ್ಲೂ ಸಿವಿಲ್ ಕ್ಷೇತ್ರದವರಿಗೆ ತುಂಬ ಚೆನ್ನಾಗಿದೆ. ಸಿಮೆಂಟು, ಕಬ್ಬಿಣ, ಮರಳು, ಇಟ್ಟಿಗೆ, ಮಣ್ಣು ಈ ಥರ ಕ್ಷೇತ್ರದವರಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಆರೋಗ್ಯದ ದೃಷ್ಟಿಯಿಂದ ದುರ್ಗಾ ಕವಚ ಅಥವಾ ನಾಗ ಕವಚ ಎರಡರಲ್ಲಿ ಯಾವುದನ್ನು ಕೇಳಿಸ್ಕೊಳ್ಳಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವಿಶೇಷವಾದ ಲಾಭ ಇದೆ ಈ ದಿವಸ. ಸ್ತ್ರೀಯರಿಗೆ ಮಹಾಲಾಭ, ಔಷಧ ವ್ಯಾಪಾರಿಗಳಿಗೆ ಚೆನ್ನಾಗಿದೆ, ಲಾಭದಾಯಕವಾಗಿದೆ. ಕೆಲಸದಲ್ಲಿ ಸ್ವಲ್ಪ ಸ್ವಲ್ಪ ಕಿರಿಕಿರಿ ಇದೆ ಈ ದಿವಸ. ವಿಘ್ನಗಳಾಗುವ ಸಾಧ್ಯತೆ, ಅಂದರೆ ಕೆಲಸ ಅರ್ಧಕ್ಕೆ ನಿಂತು ಬಿಡೋ ಸಾಧ್ಯತೆ ಇರ್ತದೆ, ಕೆಲಸ ಪೂರ್ಣ ಆಗಲಿಲ್ಲ ಅಂತ ಕೊರತೆ. ಉಳಿದ ಹಾಗೆ ದೈವ ಸಹಾಯ, ದೈವ ಸಹಕಾರ, ಉತ್ತಮರ ಸಪೋರ್ಟ್ ಸಿಗ್ತಕ್ಕಂಥದ್ದು ಈ ಥರದ್ದೆಲ್ಲ ಚೆನ್ನಾಗಿದೆ. ಕೆಲಸದ ಈ ವಿಘ್ನ ನಿವಾರಣೆಗೆ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಗರಿಕೆ ಸಮರ್ಪಣೆ ಮಾಡಿ, ಅನುಕೂಲ ಆಗುತ್ತೆ. ಮಿಥುನ ರಾಶಿಯವರಿಗೆ ಈ ದಿವಸ ಕೆಲಸದಲ್ಲಿ ನಿಮಗೆ ಸ್ತ್ರೀಯರಿಗೆ ಸ್ವಲ್ಪ ಈ ದಿವಸ ಕಹಿಯಾದ ವಾತಾವರಣ ಇದೆ. ಅಲ್ಲಿ ರಾಹು ಚಂದ್ರ ಒಟ್ಟಾದಾಗ ವಾತಾವರಣ ಹಾಳಾಗ್ಬಿಡುತ್ತೆ. ಅಕ್ಕಪಕ್ಕ ಇರೋರೇ ನಿಮಗೆ ಯಾಕೋ ಸಹಿಸ್ತಾ ಇಲ್ವೇನೋ ಅವರು ಅನ್ನೋ ರೀತಿಯಲ್ಲಿ ಉಂಟಾ ಭಾಸವಾಗುತ್ತೆ. ಆ ರೀತಿಯ ಒಂದು ತೊಡಕಿದೆ ಈ ದಿವಸ. ಮತ್ತು ಹಣಕಾಸು, ಮಾತು ಇವುಗಳ ವಿಚಾರದಲ್ಲೂ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇದೆ. ಮೋಸ, ಮುಖ್ಯವಾಗಿ ಹೇಗೆ ನಾನು ಸಿಕ್ಕಾಕೊಂಡೆ ಆ ಟ್ರ್ಯಾಪ್ಗೆ, ಆ ರೀತಿಯಲ್ಲಿ ಆಗ್ಬಿಡುತ್ತೆ, ಹುಷಾರಾಗಿರಿ. ಇನ್ನು ಈ ದಿವಸ ತಂದೆ ಮಕ್ಕಳಲ್ಲಿ ವಿರೋಧಗಳು, ಮನಸ್ತಾಪಗಳು ಸ್ವಲ್ಪ ತಾರಕಕ್ಕೆ ಹೋಗುತ್ತೆ. ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಮನಸ್ಸಿಗೆ ಬೇಸರ ಆಗೋ ಸಾಧ್ಯತೆ ಇದೆ, ಗಮನ ಇರಲಿ. ಉಳಿದ ಹಾಗೆ ಸ್ವಲ್ಪ ವ್ಯಯ ಹೆಚ್ಚು ಈ ದಿವಸ. ವ್ಯಾಪಾರಿಗಳಿಗೆ ಸಂಗಾತಿಯಿಂದಾಗಿ ತೊಡಕು ಸ್ವಲ್ಪ ಈ ದಿವಸ ವೀಕ್ ಆಗಿದೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಈ ದಿವಸ ವಿಷ್ಣು ಸಹಸ್ರನಾಮ, ವಿಷ್ಣುವಿನ ಪ್ರಾರ್ಥನೆ ಇವುಗಳಿಂದ ಅನುಕೂಲ ಆಗುತ್ತೆ. ಯಾರಾದರೂ ಸಚ್ಚಿಂತಕರಿಗೆ ಈ ಭಗವದ್ಗೀತೆ ಪುಸ್ತಕ ದಾನ ಮಾಡೋದು, ನೀವು ಓದೋದು ಇವೆಲ್ಲ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ನೋಡಿ ಈ ದಿವಸ ನಿಮಗೆ ಸ್ವಲ್ಪ ಮನಸ್ಸಿಗೆ ವ್ಯಥೆ ಇದೆ, ಸಹಿಸಿಕೊಳ್ಳಲಾಗದ ಒಂದು ಘಟನೆ ನಡೆಯೋ ಸಾಧ್ಯತೆ ಇದೆ. ಮನಸ್ಸಿಗೇನಪ್ಪ ಹೀಗಾಯ್ತಲ್ಲ ಅನಿಸುತ್ತೆ, ದುಃಖದ ವಾತಾವರಣ ಇದೆ, ಸೋಲು, ಮುಖಭಂಗ, ಮನಸ್ಸಿಗೆ ಬೇಸರ, ಈ ಥರದ್ದೊಂದು ಲಕ್ಷಣ ಇದೆ. ಸಂಗಾತಿಯಿಂದ ಸಹಕಾರ ಇದೆ, ಅವರ ಸಪೋರ್ಟು, ಅವರ ಒಂದು ಧೈರ್ಯ, ಅವರು ಹೇಳೋ ಧೈರ್ಯ ನಿಮಗೆ ಒಂದು ಶಕ್ತಿ ಕೊಡುತ್ತೆ. ಕೆಲಸದಲ್ಲಿ ಅನುಕೂಲಕರವಾಗಿದೆ, ಆತಂಕ ಬೇಡ. ಈ ಕಹಿ ಘಟನೆ ಇದಾಗದೇ ಇರಲಿಕ್ಕೆ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಸ್ತ್ರೀಯರಿಗೆ ನಷ್ಟ, ಆರೋಗ್ಯ ಹಾನಿ ಸೂಚಿಸ್ತಾ ಇದೆ. ವಾಟರ್ ಇನ್ಫೆಕ್ಷನ್ ನಿಮಗೂ ಕೂಡ ಒಂದು ರಾಡಿ ವ್ರಣ ಅಂತೀವಲ್ಲ, ಆ ರೀತಿಯಲ್ಲಿ ಆಗೋ ಸಾಧ್ಯತೆ ಇದೆ, ಎಚ್ಚರವಾಗಿದೆ. ಇನ್ನು ಸಂಗಾತಿಯಲ್ಲಿ ಮನಸ್ತಾಪ ಇದೆ, ವ್ಯಾಪಾರಿಗಳಿಗೆ ತೊಂದರೆಗಳನ್ನು ಸೂಚಿಸ್ತಾ ಇದೆ. ವೃತ್ತಿಯಲ್ಲಿ ತುಂಬ ಶ್ರಮದಾಯಕವಾಗಿದೆ. ವೃತ್ತಿಯಲ್ಲಿ ಈ ದಿವಸ ಕಲಹದ ವಾತಾವರಣ ಸೂಚಿಸ್ತಾ ಇದೆ, ಶತ್ರುಗಳ ಭಾವನೆ ಉಂಟಾಗುತ್ತೆ. ನಿಮಗೂ ಕೂಡ ಸ್ವಲ್ಪ ವೀಕ್ ಆಗಿದೆ ಈ ದಿವಸ. ಸ್ನೇಹಿತರಿಂದ ಸ್ವಲ್ಪ ಸಪೋರ್ಟ್, ಸಹಕಾರ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಈಶ್ವರ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ಆದಿತ್ಯ ಹೃದಯ ಹೇಳ್ಕೊಳ್ಳಿ, ಒಳ್ಳೆಯದು. ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಚಂದ್ರ ರಾಹು ಹುಟ್ಟಾದಾಗ ಮನಸ್ತಾಪಗಳು ಬರುತ್ತೆ ಸಂಗಾತಿಯ ವಿಚಾರದಲ್ಲಿ, ಮತ್ತು ಲಾಭದಲ್ಲಿ, ವ್ಯಾಪಾರಿಗಳಿಗೆ ಲಾಭದ ವಿಚಾರದಲ್ಲಿ ತೊಂದರೆಗಳು, ಪಾರ್ಟ್ನರ್ಶಿಪ್ ಇದ್ದರೆ ಅಲ್ಲಿ ಮನಸ್ತಾಪಗಳು ಏರ್ಪಾಡಾಗುವ ಸಾಧ್ಯತೆ ಇದೆ. ಕಿತ್ತಾಡಿಕೊಂಡು ಹೊರಗೆ ಬಂದ್ಬಿಡೋದು, ಬೇಡವೇ ಬೇಡ, ಮುಗೀತು ಇವತ್ತಿಗೆ ಅಧ್ಯಾಯ ಮುಗಿಸ್ಬೇಡ, ಆ ರೀತಿಯಲ್ಲಿ ಅನಾನುಕೂಲಗಳಿದ್ದಾವೆ, ಹುಷಾರು. ಶತ್ರುಗಳ ಬಾಧೆ ಸೂಚಿಸ್ತಾ ಇದೆ, ದೇಹಕ್ಕೆ ತರಚೋದು, ಗಾಯಗಳಾಗೋ ಸಾಧ್ಯತೆ ಇದೆ, ಎಚ್ಚರವಾಗಿರಿ, ಆದಷ್ಟು ಎಚ್ಚರವಾಗಿರಿ. ಉಳಿದ ಹಾಗೆ ಈ ದಿವಸ ಮಕ್ಕಳಿಂದ ಒಳ್ಳೆಯ ಸಪೋರ್ಟ್ ಸಿಗುತ್ತೆ, ಸಹೋದರ ಸಹಕಾರ ಚೆನ್ನಾಗಿದೆ, ಸೇವಕರು ಸಹಾಯಕರಿಂದಲೂ ನಿಮ್ಗೆ ಅದು ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಖಂಡಿತ ಇದೆ. ಪ್ರಾರ್ಥನೆಗೆ ಈ ದಿವಸ ನೀವು ಶಿವಶಕ್ತಿಯರ ಆರಾಧನೆ, ಪಾರ್ವತಿ ಪರಮೇಶ್ವರ ಪ್ರಾರ್ಥನೆ ಮಾಡೋದು ತುಂಬ ಒಳ್ಳೆಯದು. ತುಲಾರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಪಂಚಮದಲ್ಲಿ ಮಾಂದಿ ಉದಯಾಗಿದೆ, ಹೀಗಾಗಿ ಬುದ್ಧಿ ಸ್ವಲ್ಪ ಮಂದವಾಗುತ್ತೆ. ಮಂದ ಬುದ್ಧಿಗೆ ಬಲವೇನು ಅಂದರೆ ಭಗವದ್ಗೀತಾ ಅಧ್ಯಯನ, ಬುದ್ಧಿ ಚುರುಕಾಗಬೇಕಲ್ವ, ಹೀಗಾಗಿ ಗೀತಾ ಪಾರಾಯಣ ಮಾಡಿ ಅನುಕೂಲ ಆಗುತ್ತೆ. ಜೊತೆಗೆ ಈ ದಿವಸ ಮಕ್ಕಳಿಂದ ಮನಸ್ಸಿಗೆ ಬೇಸರ ಉಂಟಾಗೋ ಸಾಧ್ಯತೆ ಇದೆ. ನಿಮಗೂ ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ. ಸ್ತ್ರೀಯರಿಗೆ ಆರೋಗ್ಯದಲ್ಲಿ ತೊಂದರೆ ಉಂಟಾಗುತ್ತೆ. ವೃತ್ತಿಯಲ್ಲೂ ಅಷ್ಟೇ, ವೃತ್ತಿಯಲ್ಲಿ ಶತ್ರುಗಳಿದ್ದಾರೇನೋ ಅನ್ನೋ ಭಾವನೆ ಉಂಟಾಗುತ್ತೆ. ಈ ರೀತಿ ನಿಮಗೂ ಕೂಡ ಈ ದಿವಸ ಕಹಿಯಾಗಿದೆ ವಾತಾವರಣ. ನೀವು ಕೂಡ ದುರ್ಗಾ ಪ್ರಾರ್ಥನೆ, ದುರ್ಗಾ ಕವಚ ಕೇಳಿಸ್ಕೊಳ್ಳೋದು ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ನಿಮಗೆ ಪ್ರಯಾಣದಲ್ಲಿ ತೊಂದರೆ ಇದೆ. ಹಿರಿಯರು, ದೊಡ್ಡವರು ಪ್ರಯಾಣ ಮಾಡ್ತಾಯಿದ್ರೆ ಸೀನಿಯರ್ಸ್ ಸ್ವಲ್ಪ ಹುಷಾರಾಗಿರಿ. ಸೀನಿಯರ್ಸ್ ಅಂದರೆ ಯಾರು? ವಯಸ್ಕರು ಅಂತ ಅರ್ಥ. ನಿಮ್ಮ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ಯಾರಾದರೂ ಆಸರೆಗಿದ್ದರೆ ಒಳ್ಳೆಯದು ನಿಮ್ಮ ಜೊತೆಗೆ, ಅದನ್ನು ನೋಡ್ಕೊಳ್ಳಿ. ಇನ್ನು ಉಳಿದ ಹಾಗೆ ಈ ದಿವಸ ನಿಮಗೆ ಆರೋಗ್ಯದಲ್ಲಿ ಬಾಧೆ ಇದೆ, ಆರೋಗ್ಯ ತೊಡಕುಂಟಾಗೋ ಸಾಧ್ಯತೆ ಇದೆ. ಉದರ ಬಾಧೆ, ಕಿಬ್ಬೊಟ್ಟೆ ಭಾಗದಲ್ಲಿ ಸ್ವಲ್ಪ ತೊಂದರೆ ಆಗೋ ಸಾಧ್ಯತೆ ಇದೆ. ಸಾಲದ ಸೂಚನೆ ಕೂಡ ಇದೆ, ಬಹಳ ಎಚ್ಚರಿಕೆಯಿಂದ ಇರಬೇಕು. ಪ್ರಾರ್ಥನೆಗೆ ದುರ್ಗಾ ಕವಚ ಕೇಳಿಸ್ಕೊಳ್ಳೋದು ಮತ್ತು ದುರ್ಗಾ ಸ್ತುತಿಯನ್ನು ಹೇಳ್ಕೊಳ್ಳೋದು ಬಹಳ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಸ್ವಲ್ಪ ಗಂಟಲು ಬಾಧೆ ಇದೆ, ಶ್ವಾಸಕೋಶದ ತೊಂದರೆಗಳು ಉಂಟಾಗೋ ಸಾಧ್ಯತೆ ಇದೆ, ಹುಷಾರಾಗಿರಿ. ಮತ್ತು ಈ ದಿವಸ ಪ್ರಯಾಣದಲ್ಲಿ ತೊಂದರೆ ಇದೆ, ಸ್ತ್ರೀಯರಿಗೆ ತೊಂದರೆ ಸೂಚಿಸ್ತಾ ಇದೆ. ಸ್ತ್ರೀಯರು ಗಾಡಿ ಓಡಿಸುವಾಗ ಬಹಳ ಹುಷಾರಾಗಿರಿ. ಇನ್ನು ವೃತ್ತಿಯಲ್ಲಿ ಸ್ವಲ್ಪ ಶ್ರಮ ಹೆಚ್ಚು, ಅದನ್ನು ಸೂಚಿಸ್ತಾ ಇದೆ. ಆದರೆ ಕುಟುಂಬದಲ್ಲಿ ಸ್ತ್ರೀಯರಿಗೆ ಸಹಕಾರ, ಕುಟುಂಬದವರ ಸಹಕಾರ, ಹಣಕಾಸಿನ ಅನುಕೂಲ ಇದೆಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ಈ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಮತ್ತು ಉದ್ದು ದಾನ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಧನವ್ಯಯ, ಅತಿಯಾದ ಖರ್ಚು ಉಂಟಾಗುತ್ತೆ ಹಿರಿಯರ ಸಲುವಾಗಿ. ಮನೆಯಲ್ಲಿ ಯಾರೋ ಹಿರಿಯರಿರ್ತಾರೆ, ಅವ್ರಿಗಾಗಿ ಇನ್ನೇನು ಹಾಸ್ಪಿಟ್ಲು ಇತ್ಯಾದಿ ಈ ಥರದ ಖರ್ಚು ಜಾಸ್ತಿ ಇದೆ. ಮನೆಯಲ್ಲಿ ಕುಟುಂಬದಲ್ಲಿ ಹಣಕಾಸಿನ ಘರ್ಷಣೆಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ. ಮಾತು ಸ್ವಲ್ಪ ಒರಟಾಗಿರ್ತದೆ ಅಲ್ಲಿ ಶನಿ ಜೊತೆಗೆ ಮಾಂದಿ ಸೇರುವ ಕಾರಣದಿಂದಾಗಿ. ಇನ್ನು ಈ ದಿವಸ ಅದು ಗಂಟಲು ಬಾಧೆ ಸೂಚಿಸ್ತಾ ಇದೆ, ಕಿವಿ ಸಮಸ್ಯೆಗಳು ಉಂಟಾಗಬಹುದು, ಸ್ವಲ್ಪ ಎಚ್ಚರವಾಗಿರಿ. ಉಳಿದ ಹಾಗೆ ದಿವಸ ಕೆಲಸದ ಮಟ್ಟಿಗೆ ಕರ್ಮಾಧಿಪತಿ ಚೆನ್ನಾಗಿದ್ದಾನೆ, ಹೀಗಾಗಿ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಒಂದು ಮಹಾಲಕ್ಷ್ಮಿ ಪ್ರಾರ್ಥನೆ, ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಅಕ್ಕಿ ಉದ್ದು ದಾನ ಮಾಡೋದು ತುಂಬ ಒಳ್ಳೆಯದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ಆಹಾರ ವ್ಯತ್ಯಾಸ ಇದೆ. ನೀರಿನ ಇನ್ಫೆಕ್ಷನ್, ನೀವು ನೀರು ಕುಡಿಯುವಾಗ ಹುಷಾರು, ಒಳ್ಳೆ ನೀರು, ಶುದ್ಧವಾದ ನೀರು ತಗೊಳ್ಳೋದು ಒಳ್ಳೆಯದು. ಈ ದಿವಸ ಆ ಥರದ್ದು ತೊಂದರೆ ಇದೆ. ಆಹಾರದಲ್ಲೂ ವ್ಯತ್ಯಾಸ ಆಗುತ್ತೆ. ಜ್ಯೂಸು ಮತ್ತೊಂದು ಇತ್ಯಾದಿ ಏನೋ ತೊಗೊಳ್ಳುವಾಗ, ಹಣ್ಣು ತಿನ್ನುವಾಗ ಹುಷಾರು. ಇನ್ನು ನಿಮಗೆ ಆರೋಗ್ಯದಲ್ಲೂ ಬಾಧೆ ಇದೆ. ಜನ್ಮದಲ್ಲಿ ಮಾಂದಿ ಇದ್ದರೆ ಸ್ವಲ್ಪ ತರಚೋದು, ಗಾಯಗಳಾಗೋದು ಇಂತಹ ಸಾಧ್ಯತೆ ಇದೆ. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಈ ಮೆಡಿಕಲ್ ಫೀಲ್ಡ್ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ರಾಜಕಾರಣಿಗಳಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಮಕ್ಕಳಲ್ಲಿ ಸ್ವಲ್ಪ ಆರೋಗ್ಯ ಹಾನಿ ಉಂಟಾಗೋ ಸಾಧ್ಯತೆ ಇದೆ. ನಿಮ್ಮ ಉದರ ಬಾಧೆ ಸೂಚಿಸ್ತಾ ಇದೆ. ಹೊಟ್ಟೆ ಸಂಬಂಧಿ ತೊಂದರೆ, ಹೊಟ್ಟೆ ಅಪ್ಸೆಟ್ ಆಗಿಬಿಡೋ ಸಾಧ್ಯತೆ ಇರ್ತದೆ. ಮತ್ತು ನಿಮಗೆ ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ, ಕಾಲಿನ ಬಾಧೆ ಸೂಚಿಸ್ತಾ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಹುಷಾರಾಗಿರಿ, ಅದು ಬಹಳ ಮುಖ್ಯವಾದ್ದು. ಉಳಿದ ಹಾಗೆ ಕೆಲಸದಲ್ಲಿ ಪರವಾಗಿಲ್ಲ, ಸಾಮಾನ್ಯವಾಗಿ ಇದೆ. ಸಹೋದರಿಂದ ತುಂಬ ಸಹಕಾರ ಇದೆ. ಹಿರಿಯರಿಂದ ನಿಮಗೆ ಒಳ್ಳೆ ಮಾರ್ಗದರ್ಶನವೂ ಸಿಗುತ್ತೆ ಈ ದಿವಸ. ಆರೋಗ್ಯದ ದೃಷ್ಟಿಯಿಂದ ನಾಗ ಕವಚ ಅಥವಾ ದುರ್ಗಾ ಕವಚ ಎರಡೂ ಕೇಳಿದ್ರೆ ಬಹಳ ಒಳ್ಳೆಯದು, ಅದನ್ನು ಮಾಡಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ನಿರಂಜನಾಯ ನಮಃ.
ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಇವತ್ತು ನಾವು ಬಹಳ ವಿಚಾರಗಳ ಬಗ್ಗೆ ತಿಳ್ಕೊಂಡ್ವಿ. ಒಂದು ಗೀತೋಪದೇಶ, ಜೊತೆಗೆ ಅದರ ಮಹತ್ವ, ಅದರ ಜೊತೆಗೆ DVG ಅವರ ಕೃತಿಗಳ ಬಗ್ಗೆ ಕೂಡ ಒಂದಿಷ್ಟು ಮಾಹಿತಿಯನ್ನ ನೀಡಿದ್ರಿ. ಹಾಗೆ 12 ರಾಶಿಗಳ ಫಲಾಫಲಗಳ ಬಗ್ಗೆ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ಮತ್ತೊಂದು ಸಂಚಿಕೆಯಲ್ಲಿ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.